ನಿಮಗೆ ಜಂಕ್ ಫುಡ್ ತುಂಬಾ ಇಷ್ಟ, ಹಾಗಾಗಿ ಯಾವಾಗಲೂ ಜಂಕ್ ಫುಡ್ ತಿಂತಾ ಇದ್ದೀರಾ. ಆದರೆ ಆ ಅಭ್ಯಾಸದಿಂದ ಹೊರಗೆ ಬರಬೇಕು ಅಂದ್ರೆ ನಮ್ಮ ಹತ್ರ ಉಪಾಯಗಳಿದೆ. ಮೊದಲನೇದು, ಖಾಲಿ ಹೊಟ್ಟೆಲಿ ಯಾವತ್ತೂ ಹೊರಗೆ ಹೋಗಬೇಡಿ. ಯಾಕಂದ್ರೆ ಕೈಗೆ ಸಿಕ್ಕಿದ್ದೆಲ್ಲ ತಗೋಬೇಕು ಅನ್ಸುತ್ತೆ, ತಿನ್ಬೇಕು ಅನ್ಸುತ್ತೆ. ಮನೆಯಿಂದ ಹೊರಗೆ ಹೋಗೋ ಮೊದಲೇ ಚೀಟಿ ಬರೆದಿಟ್ಕೊಳ್ಳಿ. ಹಾಗಾಗಿ ಅನಾರೋಗ್ಯ ಪದಾರ್ಥಗಳು ನಿಮ್ಮ ಬ್ಯಾಗನ್ನ ಸೇರೋದಿಲ್ಲ. ನೀವು ಚೀಟ್ ಡೇ ಮಾಡೋದೇ ಬೆಟರ್. ಇಲ್ಲದೇ ಇದ್ರೆ ನಾನು ಇದನ್ನು ತಿನ್ನಲ್ಲ ಅಂದ್ಕೊಂಡು ಮತ್ತೆ ಅದನ್ನೇ ತಗೊಂಡು ಜಾಸ್ತಿ ತಿಂದ್ಬಿಡ್ತೀರಾ. ಹಾಗಾಗಿ ಚೀಟ್ ಡೇನ ಫಾಲೋ ಮಾಡಿ. ಒಂದೇ ಸಲ ಜಂಕ್ ಫುಡ್ಡನ್ನು ಬಿಡೋಕ್ಕಾಗಲ್ಲ, ಹಾಗಾಗಿ ಕ್ರಮೇಣವಾಗಿ ಜಂಕ್ ಫುಡ್ಡನ್ನು ಕಮ್ಮಿ ಮಾಡ್ಕೊಳ್ತಾ ಬನ್ನಿ. ಆರೋಗ್ಯಕರವಾಗಿರುವಂತಹ ಸ್ಟಾರ್ಟರ್ಗಳನ್ನ ಆಯ್ಕೆ ಮಾಡಿ. ಉದಾಹರಣೆಗೆ ನೀವು ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ತೀರಾ ಅಂದರೆ ಹೋಗೋಕ್ಕಿಂತ ಮುಂಚೆನೆ ಸ್ವಲ್ಪ ಹಾಲು ಅಥವಾ ಹಣ್ಣು ಹೀಗೆ ಏನಾದರೂ ಒಳ್ಳೆಯ ಆಹಾರ ಪದಾರ್ಥಗಳನ್ನ ಸೇವಿಸಿ ಹೋಗಿದ್ರೆ ಅಲ್ಲಿ ಸಿಕ್ಕ ಸಿಕ್ಕ ಆಹಾರ ಪದಾರ್ಥಗಳನ್ನು ಹೊಟ್ಟೆಗೆ ತುಂಬಿಸಿಕೊಳ್ಳೋದನ್ನ ತಪ್ಪಿಸ್ಕೊಳ್ಬಹುದು. ಇನ್ನು ಸಿಹಿ ತಿಂಡಿಗಳ ವಿಚಾರದಲ್ಲಿ ನಾವು ಯಾವಾಗಲೂ ಲೆಕ್ಕ ತಪ್ತೀವಿ. ಹಾಗಾಗಿ ಸಿಹಿ ತಿಂಡಿಯನ್ನು ಸೇವಿಸೋ ಮುಂಚೆ ಆಹಾರದ ಮಧ್ಯಭಾಗದಲ್ಲಿ ಅಂದ್ರೆ ಊಟದ ಮಧ್ಯದಲ್ಲಿ ಸಿಹಿಯನ್ನು ತಿನ್ನಿ. ಅತಿ ಸುಲಭವಾಗಿರೋ ವಿಧಾನ ಏನಂದ್ರೆ ಸ್ನ್ಯಾಕ್ಸ್ ಅನ್ನ ಯಾವತ್ತೂ ಮನೆಯಲ್ಲೇ ತಿನ್ನಿ. ಮನೆಯಲ್ಲಿ ಹಣ್ಣುಗಳನ್ನ, ಡ್ರೈ ಫ್ರೂಟ್ಸ್ಗಳನ್ನ ಕೈಗೆ ಸಿಗೋ ರೀತಿ ಇಡಿ. ಹಾಗಾಗಿ ನಿಮ್ಗೆ ಹಶ್ವಾದಾಗೆಲ್ಲ ಒಳ್ಳೆ ಆಹಾರ ಪದಾರ್ಥಗಳನ್ನೇ ನೀವು ತಿಂತೀರಾ. ಹಾಗೆ ಮಕ್ಕಳು ಕೂಡ ಅದನ್ನೇ ಅಭ್ಯಾಸ ಮಾಡ್ಕೊಳ್ತಾರೆ. ಈ ಎಲ್ಲ ಆರೋಗ್ಯಕರ ಅಭ್ಯಾಸಗಳನ್ನ ಪಾಲಿಸೋದ್ರಿಂದ ಜಂಕ್ ಫುಡ್ನಿಂದ ನೀವು ದೂರ ಇರಬಹುದು.